ಭಾಗ ಎಂಟಕ್ಕೆ ಸ್ವಾಗತ. ಇತಿಹಾಸಕಾರರು ವಾಲ್ಪೋಲ್ ಅವರ ದಾಖಲೆಯನ್ನು ಉನ್ನತ ಮಟ್ಟದಲ್ಲಿ ಹೊಂದಿದ್ದಾರೆ, ಆದಾಗ್ಯೂ ಅವರ ಮಿತ್ರರಾಷ್ಟ್ರಗಳ ನಡುವೆ ಕ್ರೆಡಿಟ್ ಅನ್ನು ಹೆಚ್ಚು ವ್ಯಾಪಕವಾಗಿ ಹಂಚಿಕೊಳ್ಳಲು ಇತ್ತೀಚಿನ ಪ್ರವೃತ್ತಿಯಿದೆ. ಡಬ್ಲ್ಯೂ. ಎ. ಸ್ಪೆಕ್ ಅವರು ವಾಲ್ಪೋಲ್ ಅವರು ಪ್ರಧಾನ ಮಂತ್ರಿಯಾಗಿ ಇಪ್ಪತ್ತು ವರ್ಷಗಳ ನಿರಂತರ ಓಡಾಟವನ್ನು ಬರೆದಿದ್ದಾರೆ. ಅವರು ಒಂದು ಸಾವಿರದ ಏಳುನೂರ ಒಂದು ರಲ್ಲಿ ಸಂಸತ್ತಿಗೆ ಮೊದಲು ಆಗಮಿಸಿದ ಮತ್ತು ಅನೇಕ ಹಿರಿಯ ಸ್ಥಾನಗಳನ್ನು ಹೊಂದಿದ್ದ ಜೆಂಟ್ರಿ ವರ್ಗದಿಂದ ವಿಗ್ ಆಗಿದ್ದರು. ಅವರು ದೇಶದ ಸರದಾರರಾಗಿದ್ದರು ಮತ್ತು ತಮ್ಮ ರಾಜಕೀಯ ನೆಲೆಗಾಗಿ ದೇಶದ ಸಜ್ಜನರನ್ನು ನೋಡುತ್ತಿದ್ದರು. ಸಂಸತ್ತಿನಲ್ಲಿ ಅವರ ನಾಯಕತ್ವವು ಅವರ ಸಮಂಜಸವಾದ ಮತ್ತು ಮನವೊಲಿಸುವ ಮಾತುಗಾರಿಕೆ, ಭಾವನೆಗಳನ್ನು ಮತ್ತು ಪುರುಷರ ಮನಸ್ಸು ಎರಡನ್ನೂ ಚಲಿಸುವ ಸಾಮರ್ಥ್ಯ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಅಸಾಧಾರಣ ಆತ್ಮವಿಶ್ವಾಸವನ್ನು ಪ್ರತಿಬಿಂಬಿಸುತ್ತದೆ ಎಂದು ಇತಿಹಾಸಕಾರ ಫ್ರಾಂಕ್ ಓ. ಗೋರ್ಮನ್ ಹೇಳಿದ್ದಾರೆ. ಜೂಲಿಯನ್ ಹಾಪಿಟ್ ವಾಲ್ಪೋಲ್ ಅವರ ನೀತಿಗಳನ್ನು ಹೇಳಿದ್ದಾರೆ. ಮಿತವಾಗಿರಲು ಪ್ರಯತ್ನಿಸಿದರೂ, ಅವರು ಶಾಂತಿಗಾಗಿ ಕೆಲಸ ಮಾಡಿದರು, ಕಡಿಮೆ ತೆರಿಗೆಗಳು, ಬೆಳೆಯುತ್ತಿರುವ ರಫ್ತುಗಳು ಮತ್ತು ಪ್ರೊಟೆಸ್ಟಂಟ್ ಭಿನ್ನಮತೀಯರಿಗೆ ಸ್ವಲ್ಪ ಹೆಚ್ಚು ಸಹನೆಯನ್ನು ಅನುಮತಿಸಿದರು. ವಿವಾದಗಳು ಮತ್ತು ಹೆಚ್ಚಿನ ತೀವ್ರತೆಯ ವಿವಾದಗಳು. ಅವರ ಮಧ್ಯಮ ಮಾರ್ಗವು ವಿಗ್ ಮತ್ತು ಟೋರಿ ಶಿಬಿರಗಳೆರಡರಿಂದಲೂ ಮಧ್ಯಮರನ್ನು ಆಕರ್ಷಿಸಿತು. ಜಾರ್ಜ್ ಮೂರು ರ ವಯಸ್ಸು, ಸಾವಿರದ ಏಳುನೂರ ಅರವತ್ತು ರಿಂದ ಸಾವಿರದ ಎಂಟುನೂರ ಇಪ್ಪತ್ತು. ಏಳು ವರ್ಷಗಳ ಯುದ್ಧದಲ್ಲಿ ವಿಜಯ, ಸಾವಿರದ ಏಳುನೂರ ಐವತ್ತಾರು ರಿಂದ ಸಾವಿರದ ಏಳುನೂರ ಅರವತ್ಮೂರು. ಒಂದು ಸಾವಿರದ ಏಳುನೂರ ಐವತ್ತಾರು ರಲ್ಲಿ ಪ್ರಾರಂಭವಾದ ಏಳು ವರ್ಷಗಳ ಯುದ್ಧವು ಜಾಗತಿಕ ಮಟ್ಟದಲ್ಲಿ ನಡೆಸಿದ ಮೊದಲ ಯುದ್ಧವಾಗಿದೆ ಮತ್ತು ಯುರೋಪ್, ಭಾರತ, ಉತ್ತರ ಅಮೆರಿಕಾ, ಕೆರಿಬಿಯನ್, ಫಿಲಿಪೈನ್ಸ್ ಮತ್ತು ಕರಾವಳಿ ಆಫ್ರಿಕಾದಲ್ಲಿ ಬ್ರಿಟಿಷ್ ಒಳಗೊಳ್ಳುವಿಕೆಯನ್ನು ಕಂಡಿತು. ಫಲಿತಾಂಶಗಳು ಬ್ರಿಟನ್ಗೆ ಹೆಚ್ಚು ಅನುಕೂಲಕರವಾಗಿವೆ ಮತ್ತು ಫ್ರಾನ್ಸ್ಗೆ ದೊಡ್ಡ ದುರಂತವಾಗಿದೆ. ಪ್ರಮುಖ ನಿರ್ಧಾರಗಳು ಹೆಚ್ಚಾಗಿ ವಿಲಿಯಂ ಪಿಟ್ ಹಿರಿಯರ ಕೈಯಲ್ಲಿವೆ. ಯುದ್ಧವು ಕಳಪೆಯಾಗಿ ಪ್ರಾರಂಭವಾಯಿತು. ಬ್ರಿಟನ್ ಒಂದು ಸಾವಿರದ ಏಳುನೂರ ಐವತ್ತಾರು ರಲ್ಲಿ ಮಿನೋರ್ಕಾ ದ್ವೀಪವನ್ನು ಕಳೆದುಕೊಂಡಿತು ಮತ್ತು ಉತ್ತರ ಅಮೆರಿಕಾದಲ್ಲಿ ಸೋಲುಗಳ ಸರಣಿಯನ್ನು ಅನುಭವಿಸಿತು. ವರ್ಷಗಳ ಹಿನ್ನಡೆಗಳು ಮತ್ತು ಸಾಧಾರಣ ಫಲಿತಾಂಶಗಳ ನಂತರ, ಬ್ರಿಟಿಷ್ ಅದೃಷ್ಟವು ಒಂದು ಸಾವಿರದ ಏಳುನೂರ ಐವತ್ತೊಂಬತ್ತು ರ ಪವಾಡ ವರ್ಷ, ಆನಸ್ ಮಿರಾಬಿಲಿಸ್ ನಲ್ಲಿ ತಿರುಗಿತು. ಬ್ರಿಟಿಷರು ಫ್ರೆಂಚ್ ಆಕ್ರಮಣದ ಬಗ್ಗೆ ಆತಂಕದಿಂದ ವರ್ಷವನ್ನು ಪ್ರವೇಶಿಸಿದರು, ಆದರೆ ವರ್ಷದ ಅಂತ್ಯದ ವೇಳೆಗೆ ಅವರು ವಿಜಯಶಾಲಿಯಾದರು. ಎಲ್ಲಾ ಚಿತ್ರಮಂದಿರಗಳು. ಅಮೆರಿಕಾದಲ್ಲಿ, ಅವರು ಫೋರ್ಟ್ ಟಿಕೊಂಡೆರೊಗಾವನ್ನು ಕ್ಯಾರಿಲನ್ ವಶಪಡಿಸಿಕೊಂಡರು, ಓಹಿಯೋ ದೇಶದಿಂದ ಫ್ರೆಂಚ್ ಅನ್ನು ಓಡಿಸಿದರು, ಅಬ್ರಹಾಂನ ಬಯಲುಗಳ ನಿರ್ಣಾಯಕ ಯುದ್ಧದ ಪರಿಣಾಮವಾಗಿ ಕೆನಡಾದಲ್ಲಿ ಕ್ವಿಬೆಕ್ ನಗರವನ್ನು ವಶಪಡಿಸಿಕೊಂಡರು ಮತ್ತು ಪಶ್ಚಿಮದಲ್ಲಿ ಶ್ರೀಮಂತ ಸಕ್ಕರೆ ದ್ವೀಪವಾದ ಗ್ವಾಡೆಲೋಪ್ ಅನ್ನು ವಶಪಡಿಸಿಕೊಂಡರು. ಇಂಡೀಸ್. ಭಾರತದಲ್ಲಿ, ಜಾನ್ ಕಂಪನಿಯು ಮದ್ರಾಸ್ ಅನ್ನು ಮುತ್ತಿಗೆ ಹಾಕಿದ ಫ್ರೆಂಚ್ ಪಡೆಗಳನ್ನು ಹಿಮ್ಮೆಟ್ಟಿಸಿತು. ಯುರೋಪ್ನಲ್ಲಿ, ಮಿಂಡೆನ್ ಕದನದಲ್ಲಿ ಬ್ರಿಟಿಷ್ ಪಡೆಗಳು ನಿರ್ಣಾಯಕ ಮಿತ್ರರಾಷ್ಟ್ರಗಳ ವಿಜಯದಲ್ಲಿ ಭಾಗವಹಿಸಿದವು. ಲಾಗೋಸ್ ಕದನ ಮತ್ತು ಕ್ವಿಬೆರಾನ್ ಕೊಲ್ಲಿಯ ನಿರ್ಣಾಯಕ ಯುದ್ಧದಲ್ಲಿ ಫ್ರೆಂಚ್ ನೌಕಾಪಡೆಯ ವಿರುದ್ಧದ ವಿಜಯವು ಫ್ರೆಂಚ್ ಆಕ್ರಮಣದ ಬೆದರಿಕೆಗಳನ್ನು ಕೊನೆಗೊಳಿಸಿತು ಮತ್ತು ವಿಶ್ವದ ಅಗ್ರಗಣ್ಯ ನೌಕಾ ಶಕ್ತಿಯಾಗಿ ಬ್ರಿಟನ್ನ ಖ್ಯಾತಿಯನ್ನು ದೃಢಪಡಿಸಿತು.
ಅರವತ್ನಾಲ್ಕು, ಒಂದು ಸಾವಿರದ ಏಳುನೂರ ಅರವತ್ಮೂರು ರ ಪ್ಯಾರಿಸ್ ಒಪ್ಪಂದವು ಮೊದಲ ಬ್ರಿಟಿಷ್ ಸಾಮ್ರಾಜ್ಯದ ಉನ್ನತ ಹಂತವನ್ನು ಗುರುತಿಸಿತು. ನ್ಯೂ ಫ್ರಾನ್ಸ್, ಕ್ವಿಬೆಕ್ ಬ್ರಿಟಿಷ್ ನಿಯಂತ್ರಣಕ್ಕೆ ಬಂದಂತೆ ಉತ್ತರ ಅಮೆರಿಕಾದಲ್ಲಿ ಫ್ರಾನ್ಸ್ ಭವಿಷ್ಯವು ಕೊನೆಗೊಂಡಿತು. ಭಾರತದಲ್ಲಿ, ಮೂರನೇ ಕರ್ನಾಟಿಕ್ ಯುದ್ಧವು ಫ್ರಾನ್ಸ್ ಅನ್ನು ಇನ್ನೂ ಹಲವಾರು ಸಣ್ಣ ಎನ್ಕ್ಲೇವ್ಗಳ ನಿಯಂತ್ರಣದಲ್ಲಿರಿಸಿತು, ಆದರೆ ಮಿಲಿಟರಿ ನಿರ್ಬಂಧಗಳು ಮತ್ತು ಬ್ರಿಟಿಷ್ ಕ್ಲೈಂಟ್ ರಾಜ್ಯಗಳನ್ನು ಬೆಂಬಲಿಸುವ ಹೊಣೆಗಾರಿಕೆಯೊಂದಿಗೆ, ಭಾರತದ ಭವಿಷ್ಯವನ್ನು ಗ್ರೇಟ್ ಬ್ರಿಟನ್ಗೆ ಪರಿಣಾಮಕಾರಿಯಾಗಿ ಬಿಟ್ಟಿತು. ಏಳು ವರ್ಷಗಳ ಯುದ್ಧದಲ್ಲಿ ಫ್ರಾನ್ಸ್ ವಿರುದ್ಧದ ಬ್ರಿಟಿಷ್ ವಿಜಯವು ಗ್ರೇಟ್ ಬ್ರಿಟನ್ ಅನ್ನು ವಿಶ್ವದ ಪ್ರಬಲ ವಸಾಹತುಶಾಹಿ ಶಕ್ತಿಯಾಗಿ ಬಿಟ್ಟಿತು, ಕಹಿಯಾದ ಫ್ರಾನ್ಸ್ ಸೇಡು ತೀರಿಸಿಕೊಳ್ಳುವ ಬಾಯಾರಿಕೆಯೊಂದಿಗೆ. ಚರ್ಚ್ ಆಫ್ ಇಂಗ್ಲೆಂಡ್ ಒಳಗೆ ಮತ್ತು ಹೊರಗೆ ಇವಾಂಜೆಲಿಕಲ್ ಚಳುವಳಿ ಹದಿನೆಂಟನೇ ಶತಮಾನದ ಕೊನೆಯಲ್ಲಿ ಮತ್ತು ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಬಲವನ್ನು ಪಡೆಯಿತು. ಆಂದೋಲನವು ಸಾಂಪ್ರದಾಯಿಕ ಧಾರ್ಮಿಕ ಸಂವೇದನೆಯನ್ನು ಸವಾಲು ಮಾಡಿತು, ಅದು ಮೇಲ್ವರ್ಗದ ಗೌರವ ಸಂಹಿತೆ ಮತ್ತು ಇತರ ಎಲ್ಲರಿಗೂ ಸೂಕ್ತವಾದ ನಡವಳಿಕೆಯನ್ನು ಒತ್ತಿಹೇಳಿತು, ಜೊತೆಗೆ ಆಚರಣೆಗಳ ನಿಷ್ಠಾವಂತ ಆಚರಣೆಗಳೊಂದಿಗೆ. ಜಾನ್ ವೆಸ್ಲಿ ಸಾವಿರದ ಏಳುನೂರ ಮೂರು ರಿಂದ ಸಾವಿರದ ಏಳುನೂರ ತೊಂಬತ್ತೊಂದು ಮತ್ತು ಅವರ ಅನುಯಾಯಿಗಳು ಪುನರುಜ್ಜೀವನಗೊಳಿಸುವ ಧರ್ಮವನ್ನು ಬೋಧಿಸಿದರು, ಬೈಬಲ್ ಓದುವಿಕೆ, ನಿಯಮಿತ ಪ್ರಾರ್ಥನೆ ಮತ್ತು ವಿಶೇಷವಾಗಿ ಪುನರುಜ್ಜೀವನದ ಅನುಭವದ ಮೂಲಕ ವ್ಯಕ್ತಿಗಳನ್ನು ಕ್ರಿಸ್ತನೊಂದಿಗೆ ವೈಯಕ್ತಿಕ ಸಂಬಂಧಕ್ಕೆ ಪರಿವರ್ತಿಸಲು ಪ್ರಯತ್ನಿಸಿದರು. ವೆಸ್ಲಿ ಸ್ವತಃ ಐವತ್ತೆರಡು ಸಾವಿರ ಬಾರಿ ಬೋಧಿಸಿದರು, ಪುರುಷರು ಮತ್ತು ಮಹಿಳೆಯರಿಗೆ, ಸಮಯವನ್ನು ಪಡೆದುಕೊಳ್ಳಲು ಮತ್ತು ಅವರ ಆತ್ಮಗಳನ್ನು ಉಳಿಸಲು ಕರೆ ನೀಡಿದರು. ವೆಸ್ಲಿ ಯಾವಾಗಲೂ ಚರ್ಚ್ ಆಫ್ ಇಂಗ್ಲೆಂಡಿನೊಳಗೆ ಕಾರ್ಯನಿರ್ವಹಿಸುತ್ತಿದ್ದನು, ಆದರೆ ಅವನ ಮರಣದ ನಂತರ, ಅದು ಮೆಥೋಡಿಸ್ಟ್ ಚರ್ಚ್ ಆಗಿ ಹೊರಹೊಮ್ಮಿದ ಸಂಸ್ಥೆಗಳನ್ನು ಸ್ಥಾಪಿಸಿತು. ಇದು ಸಾಂಪ್ರದಾಯಿಕವಲ್ಲದ ಚರ್ಚುಗಳು, ಪ್ರೆಸ್ಬಿಟೇರಿಯನ್ಸ್, ಕಾಂಗ್ರೆಗೇಷನಲಿಸ್ಟ್, ಬ್ಯಾಪ್ಟಿಸ್ಟ್ಗಳು, ಯುನಿಟೇರಿಯನ್ಸ್ ಮತ್ತು ಕ್ವೇಕರ್ಗಳ ಜೊತೆಗೆ ನಿಂತಿದೆ. ಅಸಂಗತ ಚರ್ಚುಗಳು, ಆದಾಗ್ಯೂ, ಪುನರುಜ್ಜೀವನದಿಂದ ಕಡಿಮೆ ಪ್ರಭಾವವನ್ನು ಹೊಂದಿದ್ದವು. ಚರ್ಚ್ ಆಫ್ ಇಂಗ್ಲೆಂಡ್ ಪ್ರಬಲವಾಗಿ ಉಳಿಯಿತು, ಆದರೆ ಇದು ಲೋ ಚರ್ಚ್ ನಲ್ಲಿ ಬೆಳೆಯುತ್ತಿರುವ ಇವಾಂಜೆಲಿಕಲ್ ಪುನರುಜ್ಜೀವನಗೊಳಿಸುವ ಬಣವನ್ನು ಹೊಂದಿತ್ತು. ಇದರ ನಾಯಕರಲ್ಲಿ ವಿಲಿಯಂ ವಿಲ್ಬರ್ಫೋರ್ಸ್ ಮತ್ತು ಹನ್ನಾ ಮೋರ್ ಸೇರಿದ್ದಾರೆ. ಇದು ಕ್ಲಾಫಮ್ ಪಂಥದ ಮೂಲಕ ಮೇಲ್ವರ್ಗವನ್ನು ತಲುಪಿತು. ಇದು ರಾಜಕೀಯ ಸುಧಾರಣೆಯನ್ನು ಬಯಸಲಿಲ್ಲ, ಬದಲಿಗೆ ಗುಲಾಮರನ್ನು ಮುಕ್ತಗೊಳಿಸುವ ಮೂಲಕ ರಾಜಕೀಯ ಕ್ರಿಯೆಯ ಮೂಲಕ ಆತ್ಮಗಳನ್ನು ಉಳಿಸುವ ಅವಕಾಶ, ದ್ವಂದ್ವಯುದ್ಧವನ್ನು ರದ್ದುಪಡಿಸುವುದು, ಮಕ್ಕಳು ಮತ್ತು ಪ್ರಾಣಿಗಳ ಮೇಲಿನ ಕ್ರೌರ್ಯವನ್ನು ನಿಷೇಧಿಸುವುದು, ಜೂಜಾಟವನ್ನು ನಿಲ್ಲಿಸುವುದು ಮತ್ತು ಸಬ್ಬತ್ನಲ್ಲಿ ಕ್ಷುಲ್ಲಕತೆಯನ್ನು ತಪ್ಪಿಸುವುದು. ಸುವಾರ್ತಾಬೋಧಕರು ಪ್ರತಿದಿನ ಬೈಬಲ್ ಓದುತ್ತಾರೆ. ಎಲ್ಲಾ ಆತ್ಮಗಳು ದೇವರ ದೃಷ್ಟಿಯಲ್ಲಿ ಸಮಾನವಾಗಿವೆ, ಆದರೆ ಎಲ್ಲಾ ದೇಹಗಳಲ್ಲ. ಆದ್ದರಿಂದ ಸುವಾರ್ತಾಬೋಧಕರು ಇಂಗ್ಲಿಷ್ ಸಮಾಜದ ಶ್ರೇಣೀಕೃತ ರಚನೆಯನ್ನು ಪ್ರಶ್ನಿಸಲಿಲ್ಲ. ಮೊದಲ ಬ್ರಿಟಿಷ್ ಸಾಮ್ರಾಜ್ಯ.
ಮೊದಲ ಬ್ರಿಟಿಷ್ ಸಾಮ್ರಾಜ್ಯವು ಮುಖ್ಯವಾಗಿ ಉತ್ತರ ಅಮೆರಿಕಾ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನೆಲೆಗೊಂಡಿತ್ತು, ಭಾರತದಲ್ಲಿ ಬೆಳೆಯುತ್ತಿರುವ ಉಪಸ್ಥಿತಿ. ಬ್ರಿಟನ್ನಿಂದ ವಲಸೆಯು ಹೆಚ್ಚಾಗಿ ಹದಿಮೂರು ವಸಾಹತುಗಳು ಮತ್ತು ವೆಸ್ಟ್ ಇಂಡೀಸ್ಗೆ, ಕೆಲವು ನ್ಯೂಫೌಂಡ್ಲ್ಯಾಂಡ್ ಮತ್ತು ನೋವಾ ಸ್ಕಾಟಿಯಾಕ್ಕೆ ಹೋಯಿತು. ಕೆಲವು ಖಾಯಂ ವಸಾಹತುಗಾರರು ಬ್ರಿಟಿಷ್ ಇಂಡಿಯಾಕ್ಕೆ ಹೋದರು, ಆದರೂ ಅನೇಕ ಯುವಕರು ಹಣ ಸಂಪಾದಿಸುವ ಮತ್ತು ಮನೆಗೆ ಮರಳುವ ಭರವಸೆಯಲ್ಲಿ ಅಲ್ಲಿಗೆ ಹೋದರು. ಭಾಗ ಒಂಬತ್ತು ಮುಂದುವರಿಯುತ್ತದೆ.